ಬೀಳಗಿ ತಾಲೂಕಿನ ಅನಗವಾಡಿ ವಿಲೇಜ್ದಲ್ಲಿ ಇದ್ದೇವೆ. ಇಲ್ಲಿ ಬಸವರಾಜ ಮೂಡಲಗಿ ಅನ್ನೋರು ತಮ್ಮ 2 ಎಕರೆ ಹೊಲದಾಗ ಇಲ್ಲಿ ಸಣ್ಣಂಪನ ಬಿತ್ತಿದ್ದಾರೆ. ಕಳೆದ ಒಂದು 40ರಿಂದ 45 ದಿವಸ ಹಿಂದೆ ಇದನ್ನು ಬಿತ್ತನೆ ಮಾಡಿದ್ದಾರೆ. ಈಗಾಗಲೇ 40ರಿಂದ 45 ದಿವಸ ಆಗಿದೆ. ಹಾಗೆ ಅದನ್ನೀಗ ಅವರು ಟ್ರ್ಯಾಕ್ಟರ್ನಿಂದ ಒಳಗೆ ಮುಗ್ಗು ಹೊಡ್ಯಾಕತ್ತಿದ್ದಾರೆ.
ಮುಗ್ಗು ಹೊಡ್ಯಾಕ.
ಅಂದ್ರೆ ಮುಂದೆ ಅವ್ರು ಏನೈತಿ ಕಬ್ಬು ಹಚ್ತಾರ. ಇದನ್ನ ಎದಕ್ಕೆ ಮಾಡಿದಾರ, ಏನು ಮಾಡಿದಾರ ಅನ್ನೋದು ರೈತರ ಅದನ್ನ ಒಂದು ಸ್ವಲ್ಪ ಹೇಳ್ತಾರ. ಅದನ್ನೇ ರೈತರು ತಾವು ಹೇಳ್ರಿ ಬಸವರಾಜ್ ಅವ್ರು.
ಹೊಲ ಹೊಲ ಸ್ವಲ್ಪ ತಾಕತ್ತು ಆಗೋದ್ ಸಂಬಂಧ ರೀ ಇದನ್ನು 40 ದಿವಸ ಹಾಕೋತೀವಿ ರೀ.
ಹ್ಞೂ
ಹಾಕೊಂಡು ಮುಂದೆ ಕಬ್ಬು ನಮಗೆ ಇಳುವರಿ ಬೀಳ್ತದೆ.
ಹ್ಞೂ
ಉಳಿದ ಪೀಕ್ ಹಾಕಿದೀವಪ್ಪ ಅಂದ್ರೆ ನೆಲ ಬಡ್ನೆಲ ಆಕತಿ, ಕಬ್ಬು ನಮ್ಗೆ ಎವ್ರೇಜ್ ಕೊಡೋದಿಲ್ಲ.
ಹ್ಞೂ ಹಾಂ ಹಾಂ
ಕಬ್ಬಿಗೆ ಎವ್ರೇಜ್ ಕೊಡೋ ಸಂಬಂಧ ಇದನ್ನು ನಾವು 40 ದಿವ್ಸ ಮುಚ್ಕೊಂಡು ಗೊಬ್ಬರ ಮಾಡ್ಕೊಂಡು ಕಬ್ಬು ಹಚ್ಕೊಂಡು.
ಈಗ ರೈತರು ಹೇಳೋದು ಇಷ್ಟೇ, ಮುಂದೆ ಅವ್ರ ಕಬ್ಬು ಹಚ್ಚಿಂದ ಏನೈತಿ ಕಬ್ಬಿಗೆ ಕೊಡುವಂಥ ಗೊಬ್ಬರ ಒಂದು 25ರಿಂದ 30% ಗೊಬ್ಬರ ಕೊಡೋ ಅವಶ್ಯಕತೆ ಇಲ್ಲ, ಕಡಿಮೆ ಆಕತಿ ರೈತರಿಗೆ, ಕಮ್ಮಿ ಆಕತಿ ರೈತರಿಗೆ.
ಹಾಂ, ಕಮ್ಮ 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 ಗೊಬ್ರದ ಕಮ್ಮಿ ಆಕತ್ರಿ,
ಅದ್ರದ್ದು ಏನಾದ್ರದ್ದು ಬರ್ಡನ್ ಕಡಿಮೆ ಆಕತಿ, ಮತ್ತು ಇಳುವರಿನೂ ಜಾಸ್ತಿ ಬರತ್ತಿ, ಮತ್ತು ಆರ್ಗ್ಯಾನಿಕ್ ಕಾರ್ಬನ್ ಏನಂತೀವಲ್ಲ ಮಣ್ಣಿಗೆ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗತಿ, ಮತ್ತು ಸಾಯಿಲ್ ಫರ್ಟಿಲಿಟಿ ಜಾಸ್ತಿ ಆಗತಿ.
ಜಾಸ್ತಿ ಬರುತ್ತೆ ಆ ಟೈಪ್.
ಇದರಿಂದ ಒಂದು ಎರಡು ಬೆಳೆ ಅವ್ರು ಏನು ತಿಪ್ಪಿ ಗೊಬ್ಬರ ಸಿಗಂಗಿಲ್ಲ. ತಿಪ್ಪಿ ಗೊಬ್ಬರ ಬದಲಿನ ಇದನ್ನು ಅವ್ರು ಮಾಡಿದ್ರಂದ್ರೆ ಅನುಕೂಲ ಆಕತಿ ಅನ್ನೋದು ರೈತರು ಹೇಳಿದಾರೆ. ಈ ರೀತಿ ಪದ್ಧತಿಗಳನ್ನು ರೈತರು ಏನು ಮಾಡಬೇಕು, ಕಬ್ಬು ಹಚ್ಚೋದಾಗಲಿ ಬೇರೆ ಬೆಳೆ ಬೆಳೆಯೋದಾಗಲಿ ಮುಂಚಿತವಾಗಿ ಏನು ಡಯಾಂಚ್ ಆಗಲಿ ಸೆಣಬಾಗಲಿ ಇನ್ನಿತರ ಹಸಿರೆಲೆ ಗೊಬ್ಬರಗಳನ್ನು ಬಿತ್ತಿದರೆ ಆದಲ್ಲಿ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ನು ಜಾಸ್ತಿ ಆಗತ್ತೆ ಮತ್ತು ಮಣ್ಣಿನ ಫಲವತ್ತತೆಯೂ ಜಾಸ್ತಿ ಆಗುತ್ತೆ ಅಂತೇಳಿ ರೈತರು ಇದನ್ನು ಅಳವಡಿಸ್ಕೋಬೇಕಂತ ಹೇಳ್ತಾರೆ.